ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 22ರ ನಂತರ ಕುಂಭರಾಶಿಯವರ ಜೀವನದಲ್ಲಿ ನಡೆಯಲಿರುವ ಬದಲಾವಣೆಗಳು ಅಚ್ಚರಿಯನ್ನು, ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಇಷ್ಟು ದಿನ ನೀವು ಅನುಭವಿಸಿದ ಗೊಂದಲ, ನೋವು, ಅನಿಶ್ಚಿತತೆ ಎಲ್ಲವೂ ಈಗ ತೆರೆ ಬೀಳುವ ಸಮಯ ಸಮೀಪ ಬರ್ತಾ ಇದೆ. ಕುಂಭರಾಶಿಯವರು ಸ್ವತಂತ್ರ ಮನಸ್ಸಿನವರು, ವಿಭಿನ್ನವಾಗಿ ಯೋಚಿಸುವವರು, ತಮ್ಮದೇ ದಾರಿಯಲ್ಲಿ ನಡೆಯುವವರು. ಆದರೆ ಅದೇ ವಿಭಿನ್ನತೆಯ ಕಾರಣವಾಗಿ ಹಲವಾರು ಬಾರಿ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲ್ಪಟ್ಟವರು ಮತ್ತು ನಿಮ್ಮ ಬಗ್ಗೆ ಒಳ್ಳೆಯ ಉದ್ದೇಶವನ್ನು ಕೂಡ ಕೆಲವರು ಅನುಮಾನದಿಂದ ನೋಡಿದ ಒಂದು ಅನುಭವ ನಿಮಗೆ ಇದೆ. ಆದರೂ ನೀವು ನಿಮ್ಮ ತತ್ವಗಳನ್ನು ಬಿಟ್ಟಿಲ್ಲ. ಆದರೆ ಡಿಸೆಂಬರ್ 22ರ ನಂತರ ನಿಮ್ಮ ಬದುಕಿನಲ್ಲಿ ಸಂಭವಿಸಲಿರುವ ರಹಸ್ಯ ಪವಾಡ ನಿಮ್ಮ ಬದುಕಿನ ಚಿತ್ರವನ್ನೇ ಬದಲಾಯಿಸುತ್ತೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಒಬ್ಬ ವಿಚಿತ್ರ ಆದರೆ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಯ ಆಗಮನವಾಗುವ ಸಾಧ್ಯತೆ ಇದೆ. ಈ ವ್ಯಕ್ತಿ ನಿಮ್ಮಂತೆ ಯೋಚಿಸುವವನು ಆಗಿರಬಹುದು ಅಥವಾ ನಿಮ್ಮ ಯೋಚನೆಗೆ ಹೊಸ ಆಯಾಮ ನೀಡುವವನು ಆಗಿರಬಹುದು. ಅವರು ಸ್ನೇಹಿತರಾಗಿ, ಮಾರ್ಗದರ್ಶಿಯಾಗಿ ಅಥವಾ ಜೀವನ ಸಂಗಾತಿಯ ರೂಪದಲ್ಲಿ ಕೂಡ ಬರಬಹುದು. ಯಾವ ರೂಪದಲ್ಲೇ ಬಂದರೂ ಅವರು ನಿಮ್ಮ ಒಳಗಿನ ಸಾಮರ್ಥ್ಯವನ್ನು ಹೊರತೆಗೆದು ನಿಮ್ಮ ಬದುಕಿಗೆ
ಸ್ಪಷ್ಟ ದಿಕ್ಕು
ದಿಕ್ಕು ನೀಡುತ್ತಾರೆ. ಇಷ್ಟು ದಿನ ನೀವು ಮಾಡಿದ ಪ್ರಯತ್ನಗಳು ಗಾಳಿಗೆ ಹೋದಂತೆ ಅನಿಸಿದರೂ ವಾಸ್ತವದಲ್ಲಿ ಅವೆಲ್ಲವೂ ಈ ಸಮಯಕ್ಕಾಗಿ ಸಿದ್ಧತೆ ಆಗಿದ್ದವು. ಶನಿಗ್ರಹ
ಪ್ರಭಾವದಿಂದ
ಹಣಕಾಸಿನ ಒತ್ತಡ, ಸಂಬಂಧಗಳಲ್ಲಿ ದೂರತನ, ಮಾನಸಿಕ ಗೊಂದಲ ಇವೆಲ್ಲವೂ ಒಂದೇ ಸಮಯದಲ್ಲಿ ನಿಮ್ಮನ್ನು ಕಾಡಿದವು. ಆದರೆ ಪ್ರತಿಯೊಂದು ಪರೀಕ್ಷೆ ಹಿಂದೆ ಒಂದು ಬಹುಮಾನ ಅಡಗಿರುತ್ತೆ ಎಂಬಂತೆ ಈಗ ನಿಮ್ಮ ಪಾಲಿಗೆ ಫಲ ಸಿಗುವ ಕಾಲ ಆರಂಭವಾಗಿದೆ. ಡಿಸೆಂಬರ್ 22ರ ನಂತರ ಗ್ರಹಗತಿಯ ಬದಲಾವಣೆ ನಿಮ್ಮ ಬದುಕಿನಲ್ಲಿ ಮೌನವಾಗಿ ಪ್ರವೇಶಿಸಿ ದೊಡ್ಡ ಬದಲಾವಣೆ ತರುತ್ತೆ. ಇದನ್ನು ರಹಸ್ಯ ಪವಾಡ ಅಂತ ಕರೆಯಲಾಗುತ್ತೆ. ನೀವು ಇಷ್ಟು ದಿನ ಇತರಿಗಾಗಿ ಯೋಚಿಸಿ ನಿಮ್ಮನ್ನು ಮರೆತಿದ್ದೀರಿ. ನಿಮ್ಮ ಭಾವನೆಗಳನ್ನು ಯಾರಿಗೂ ಹೇಳಿಕೊಳ್ಳದೆ ಒಳಗೆ ಇಟ್ಟುಕೊಂಡು ನಗುತ್ತಾ ಬದುಕಿದ್ದೀರಿ. ಆದರೆ ಈಗ ನಿಮ್ಮ ಮನಸ್ಸಿನ ಭಾರ ಇಳಿದಿದೆ. ಮಾನಸಿಕ ಶಾಂತಿ ನಿಮ್ಮ ಜೀವನಕ್ಕೆ ಮರಳಿ ಬರುತ್ತೆ. ಸಮಾಜದಲ್ಲಿ ಮತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮ ಬಗ್ಗೆ ಇದ್ದ ಒಂದು ತಪ್ಪು ಕಲ್ಪನೆಗಳೇನಿದೆ ಎಲ್ಲವೂ ದೂರವಾಗಿದೆ. ನಿಮ್ಮ ವೈಶಿಷ್ಟ್ಯತೆಯೇ ನಿಮ್ಮ ಶಕ್ತಿ ಅಂತ ಜನರು ಅರ್ಥ ಮಾಡಿಕೊಂಡಿದ್ದಾರೆ.
ಕುಂಭರಾಶಿಯವರು ಸಾಮಾನ್ಯವಾಗಿ ಭವಿಷ್ಯವನ್ನು ಕುರಿತು ದೊಡ್ಡ ಕನಸು ಕಾಣುವವರು. ಆದರೆ ಆ ಕನಸುಗಳನ್ನು
ಆ ಕನಸುಗಳನ್ನು ಸಾಕಾರಗೊಳಿಸಲು ಸರಿಯಾದ ಬೆಂಬಲ ಸಿಗದೆ ಹತಾಶರಾಗಿದ್ದರು. ಡಿಸೆಂಬರ್ 22ರ ನಂತರ ಆಗಮಿಸುವ ಆ ಹೊಸ ವ್ಯಕ್ತಿಯೇ ನಿಮ್ಮ ಪಾಲಿಗೆ ಆ ಬೆಂಬಲವಾಗ್ತಾರೆ. ಅವರು ನಿಮ್ಮ ಯೋಚನೆಗಳಿಗೆ ರೂಪ ಕೊಡುವುದರಲ್ಲಿ ಸಹಾಯ ಮಾಡ್ತಾರೆ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾರೆ. ನೀವು ಒಂಟಿಯಲ್ಲ ಎಂಬ ಭಾವನೆ ನಿಮ್ಮೊಳಗೆ ಹೊಸ ಶಕ್ತಿಯನ್ನು ತುಂಬಿಸುತ್ತೆ.
ಹಳೆಯ ಸ್ನೇಹ ಮತ್ತೆ ಜೀವ ಪಡಿಬಹುದು ಅಥವಾ ಸಂಪೂರ್ಣ ಹೊಸ ಪರಿಚಯ ನಿಮ್ಮ ಜೀವನದಲ್ಲಿ ಆಪ್ತವಾಗಿ ಬೆಳೆದೀತು. ಅವರ ಮಾತುಗಳು, ಸಲಹೆಗಳು ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಮ್ಯಾಜಿಕ್ಸ್ ಅಂತೆ ಕೆಲಸ ಮಾಡುತ್ತೆ. ವೃತ್ತಿ ಜೀವನದ ಬಗ್ಗೆ ಮಾತನಾಡೋದಾದರೆ, ಕುಂಭರಾಶಿಯವರು ಸಾಮಾನ್ಯ ಕೆಲಸಕ್ಕೆ ಸೀಮಿತವಾಗಿರುವವರಲ್ಲ. ಹೊಸ ಹೊಸ ಆಲೋಚನೆಗಳ ಮೂಲಕ ವಿಭಿನ್ನವಾಗಿ ಕೆಲಸ ಮಾಡುವವರು. ಆದರೆ ಇಷ್ಟು ದಿನ ನಿಮ್ಮ ಪ್ರತಿಭೆಗೆ ತಕ್ಕ ವೇದಿಕೆ ಸಿಗಲಿಲ್ಲ. ನಿಮ್ಮ ಯೋಚನೆಗಳನ್ನು ಒಪ್ಪಿಕೊಳ್ಳುವವರು ಕಡಿಮೆ ಇದ್ರು. ಆದರೆ ಡಿಸೆಂಬರ್ 22ರ ನಂತರ ಈ ಸ್ಥಿತಿ ಸಂಪೂರ್ಣ ಬದಲಾಗುತ್ತೆ. ನಿಮ್ಮ ಆಲೋಚನೆಗಳಿಗೆ ಮನ್ನಣೆ ಸಿಗುತ್ತೆ. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರುತ್ತೆ. ತಂತ್ರಜ್ಞಾನ, ಸಂಶೋಧನೆ, ಶಿಕ್ಷಣ, ಮಾಧ್ಯಮ, ಸಾಮಾಜಿಕ ಸೇವೆ ಅಥವಾ ಕ್ರಿಯೇಟಿವ್ ಕ್ಷೇತ್ರದಲ್ಲಿರುವವರಿಗೆ ಇದು ಸುವರ್ಣ ಸಮಯ ಅಂತಾನೆ ಹೇಳ್ಬಹುದು. ಉದ್ಯೋಗದಲ್ಲಿರುವವರಿಗೆ ಪ್ರೋತ್ಸಾಹ, ಪದೋನ್ನತಿ ಅಥವಾ ಹೊಸ ಜವಾಬ್ದಾರಿಗಳು ದೊರೆಯುತ್ತೆ. ಕುಂಭರಾಶಿಯವರು ನಿರ್ಲಿಪ್ತರಾಗಲು ಯತ್ನಿಸ್ತಾರೆ. ಆದರೆ ಒಳಗೊಳಗೆ ಭವಿಷ್ಯದ ಭಯ ನಿಮ್ಮನ್ನು ಕಾಡುತ್ತಾ ಇತ್ತು. ಆದರೆ ಸ್ಥಿರವಾಗಿಲ್ಲ, ಖರ್ಚು ಹೆಚ್ಚಾಗಿದೆ ಎಂಬ ಚಿಂತೆ ಇತ್ತು. ಆದರೆ ಡಿಸೆಂಬರ್ 22
ನಂತರ ಹಣದ ಹರಿವು ಸುಧಾರಿಸುತ್ತೆ. ಆದಾಯದ ಹೊಸ ಮೂಲಗಳು ತೆರೆದುಕೊಳ್ಳುತ್ತೆ.
ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಮತ್ತು ಹೂಡಿಕೆ ಅಥವಾ ಹೊಸ ಒಪ್ಪಂದಗಳಿಂದ ಲಾಭ ಕಾಣುವ ಯೋಗವಿದೆ. ಆ ಹೊಸ ವ್ಯಕ್ತಿ ಹಣಕಾಸು ವಿಷಯಗಳಲ್ಲಿ ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡ್ತಾರೆ. ಸಾಲದ ಒತ್ತಡ ಕಡಿಮೆಯಾಗುತ್ತೆ. ಆರ್ಥಿಕ ನೆಮ್ಮದಿ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತೆ. ಕುಟುಂಬ ಜೀವನದಲ್ಲಿ ಕುಂಭರಾಶಿಯವರು ಪ್ರೀತಿ ಹೊಂದಿದ್ದರೂ ಅದನ್ನು ವ್ಯಕ್ತಪಡಿಸುವಲ್ಲಿ ಅಸಮರ್ಥರಾಗಿರ್ತಾರೆ. ನಿಮ್ಮ ವಿಭಿನ್ನ ಯೋಚನೆಗಳಿಂದ ಮನೆಯವರು ಕೆಲವೊಮ್ಮೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಾಗದೆ ದೂರವಾಗುವಂತೆ ನೋಡ್ತಾ ಇರ್ತಾರೆ. ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ನಿಮ್ಮ ಮಾತುಗಳಿಗೆ ಮನೆಯವರು ಮೌಲ್ಯವನ್ನು ನೀಡ್ತಾರೆ. ಒಂದು ಕಮ್ಯುನಿಕೇಶನ್ ಹೆಚ್ಚಾಗುತ್ತೆ ಮತ್ತು ದಾಂಪತ್ಯದಲ್ಲಿ ಇದ್ದ ಅಂತರ ಕಡಿಮೆ ಆಗುತ್ತೆ. ಯಾರು ಮದುವೆಯಾಗಿಲ್ಲ ಅವರಿಗೆಲ್ಲ ವಿವಾಹ ಯೋಗ ಕೂಡಿ ಬರುವ ಸಮಯ ಇದಾಗಿರುತ್ತೆ. ತಂದೆ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಮನೆಯಲ್ಲಿನ ವಾತಾವರಣ ಹಗುರವಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಕುಂಭರಾಶಿಯವರು ಮನಸ್ಸಿನ ಒತ್ತಡವನ್ನು ದೇಹದಲ್ಲಿ ಇಟ್ಕೊಳ್ಳುವವರು. ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು, ನಿದ್ರಾಹೀನತೆ ಅಥವಾ ತಲೆನೋವು ಇವು ಕಾಡಬಹುದು. ಆದರೆ ಡಿಸೆಂಬರ್ 22ರ ನಂತರ ಮನಸ್ಸು ಶಾಂತವಾದಂತೆ ದೇಹವು ಚೇತರಿಸಿಕೊಳ್ಳುತ್ತೆ. ಯೋಗ, ಧ್ಯಾನ ಅಥವಾ ಪ್ರಕೃತಿಯ ಜೊತೆ ಸಮಯ ಕಳೆಯುವ ಅಭ್ಯಾಸ ನಿಮ್ಮ ಜೀವನಕ್ಕೆ ಹೊಸ ಶಕ್ತಿಯನ್ನ ನೀಡುತ್ತೆ. ಮುಖದಲ್ಲಿ ಹೊಸ ತೇಜಸ್ಸು ಕಾಣಿಸುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನಿಮ್ಮ ವಿಭಿನ್ನ ಚಿಂತನೆ ಮತ್ತು ಮಾನವೀಯ ದೃಷ್ಟಿಕೋನಕ್ಕೆ ಜನರು ಮನ್ನಣೆಯನ್ನ ನೀಡುತ್ತಾರೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಈ ಸಮಯದಲ್ಲಿ ನಿಮ್ಮ ಅಂತರಾತ್ಮ ಹೆಚ್ಚು ಜಾಗೃತವಾಗುತ್ತೆ. ಜೀವನದಲ್ಲಿ ಅರ್ಥದ ಬಗ್ಗೆ ನೀವು ಆಳವಾಗಿ ಯೋಚಿಸ್ತೀರಾ. ದೈವಬಲ ಮತ್ತು ಮಾನವ ಪ್ರಯತ್ನ ಎರಡೂ ಸೇರಿ ಜೀವನ ಸಾಗಬೇಕು ಎಂಬ ಸತ್ಯ ನಿಮಗೆ ಅರಿವಾಗ್ತಾ ಇದೆ. ಪುಣ್ಯಕ್ಷೇತ್ರ ದರ್ಶನ, ಧ್ಯಾನ, ಸೇವೆ, ದಾನಗಳ ಕಡೆಗೆ ನಿಮ್ಮ ಮನಸ್ಸು ಸೆಳೆಯುತ್ತೆ. ಒಳಗಿನ ಧ್ವನಿ ನಿಮಗೆ ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳೋದಕ್ಕೆ ಮಾರ್ಗದರ್ಶನವನ್ನ ನೀಡುತ್ತೆ. ಯಾರಿಂದ ದೂರ ಇರಬೇಕು, ಯಾರನ್ನ ನಂಬಬೇಕು ಎಂಬುದು ಸ್ಪಷ್ಟವಾಗುತ್ತೆ. ಇದು ದೈವಿಕ ರಕ್ಷಣೆಯ ಸಂಕೇತ. ಡಿಸೆಂಬರ್ 22 ಎನ್ನುವುದು ಕುಂಭರಾಶಿಯವರ ಪಾಲಿಗೆ ಕೇವಲ ಒಂದು ದಿನಾಂಕವಲ್ಲ, ಇದು ಹೊಸ ಅಧ್ಯಾಯ.